Garuda Express, an international courier service.
ಶುಭೋದಯ, ನಮಸ್ಕಾರ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯ. ಇಂದು ದಿನಾಂಕ ಒಂದು ಏಳು ಎರಡು ಸಾವಿರದ ಹದಿನೇಳು ಶನಿವಾರ. ಇಂದು ಸೂರ್ಯೋದಯ ಬೆಳಿಗ್ಗೆ ಐದು ಐವತ್ತೇಳಕ್ಕೆ, ಸೂರ್ಯ ಅಸ್ತ ಸಂಜೆ ಆರು ಐವತ್ತಕ್ಕೆ, ಚಂದ್ರ ಉದಯ ಮಧ್ಯಾಹ್ನ ಹನ್ನೆರಡು ಮೂವತ್ತಾರಕ್ಕೆ, ಚಂದ್ರ ಅಸ್ತ ರಾತ್ರಿ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೆ. ಇದು ಹೇವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲಪಕ್ಷ ತಿಥಿ ಅಷ್ಟಮಿ, ನಕ್ಷತ್ರ ಹಸ್ತ. ಇನ್ನು ಇಂದು ಆಯಾ ರಾಶಿ ಫಲಗಳು ಹೇಗಿರಲಿವೆ, ಇಂದು ಆಯಾ ರಾಶಿಯವರು ಯಾವ ಯಾವ ಫಲವನ್ನು ಹೊಂದಲಿದ್ದಾರೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಇಂದು ಗುಣಾತ್ಮಕ ಬದಲಾವಣೆಗಳು ಕಂಡುಬರುತ್ತವೆ. ಹಾಗೆಯೇ ಅದೃಷ್ಟ ಎತ್ತರಕ್ಕೇರಿದ ಅನುಭವವಾಗುತ್ತದೆ. ಶುಭ ದಿನವಾಗಿದೆ. ಉತ್ತಮ ಫಲಿತಾಂಶಗಳು ಬರುವ ದಿನವಾಗಿದೆ. ವೃಷಭ ರಾಶಿ. ವೃಷಭ ರಾಶಿಯಲ್ಲಿರುವವರಿಗೆ ಪ್ರತಿಭೆಗೆ ಪೂರಕ ಪ್ರೋತ್ಸಾಹ ಸಿಗಲಿದೆ. ಹಾಗೆಯೇ ಉನ್ನತಿಗೆ ಸಾಕಷ್ಟು ಸಾಧ್ಯತೆಗಳಿವೆ. ಶುಭ ದಿನವಾಗಿದೆ. ಇನ್ನು ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಇರುವವರಿಗೆ ಹಿರಿಯ ರಾಜಕಾರಣಿಗಳೊಂದಿಗೆ ಒಡನಾಟ ಇರುತ್ತದೆ. ಅಷ್ಟೇ ಅಲ್ಲದೆ ಪ್ರವಾಸದ ಬಗ್ಗೆ ಚಿಂತನೆ ನಡೆಸುತ್ತೀರಾ. ಶುಭ ದಿನವಾಗಿದೆ. ಇನ್ನು ಕಟಕ ರಾಶಿ. ಕಟಕ ರಾಶಿಯಲ್ಲಿರುವವರಿಗೆ ಜಟಿಲ ಸಮಸ್ಯೆ ನಿವಾರಣೆಯಿಂದ ಮನಸ್ಸಿಗೆ ಸಾಕಷ್ಟು ನೆಮ್ಮದಿ ಸಿಗುತ್ತದೆ. ಇನ್ನು ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯಲ್ಲಿರುವವರು ಇಂದು ಸಂಗಾತಿಯ ಭಿನ್ನ ಆಲೋಚನೆಗಳಿಗೆ ಬೇಸರವನ್ನ ಹೊಂದುತ್ತೀರಿ. ಅವರನ್ನ ಒಲಿಸಿಕೊಳ್ಳಲು ಪ್ರಯತ್ನ ಪಡ್ತೀರಾ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯಲ್ಲಿರುವವರಿಗೆ ಇಂದು ಮನೆಯಲ್ಲಿರುವ ಹಿರಿಯರ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕಾಗುತ್ತದೆ. ಇನ್ನು ತುಲಾರಾಶಿ. ತುಲಾರಾಶಿಯಲ್ಲಿರುವವರಿಗೆ ಮಾನಸಿಕ ಅಶಾಂತಿ ಇಂದು ಕಾಡಲಿದೆ. ಅಷ್ಟೇ ಅಲ್ಲದೆ ಅಪವಾದದ ಭೀತಿಯನ್ನ ಇಂದು ನೀವು ಎದುರಿಸುವ ಸಂಭವಗಳು ಇವೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿರುವವರಿಗೆ ಆಹಾರ ಸೇವನೆಗೆ ಅಡಚಣೆ ಉಂಟಾಗಬಹುದು. ಅಷ್ಟೇ ಅಲ್ಲದೆ ಹಣಕಾಸು ಹೊಂದಾಣಿಕೆಗೆ ಸ್ವಲ್ಪ ಪ್ರಯತ್ನವನ್ನ ಮಾಡಿಕೊಳ್ತೀರಾ. ಇನ್ನು ಧನುಷ್ ರಾಶಿ. ಧನುಷ್ ರಾಶಿಯಲ್ಲಿರುವವರಿಗೆ ಸರ್ಕಾರಿ ಕೆಲಸದ ಬಗ್ಗೆ ಆಲೋಚನೆಗಳಿವೆ. ತಂದೆಯ ವಿಷಯದಲ್ಲಿ ಸ್ವಲ್ಪ ಹೆಚ್ಚು ಕಾಳಜಿಯನ್ನ ಮಾಡಬೇಕಾಗುವ ಅಗತ್ಯ ಒದಗಿ ಬರಲಿದೆ. ಇನ್ನು ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯಲ್ಲಿರುವವರಿಗೆ ಇಂದು ವಾಹನ ಖರೀದಿ ಮಾಡಬೇಕು ಎನ್ನುವ ವಿಷಯದಲ್ಲಿ ಸ್ವಲ್ಪ ವಿಘ್ನಗಳು ಉಂಟಾಗಬಹುದು. ಕುಂಭರಾಶಿ. ಕುಂಭರಾಶಿಯಲ್ಲಿರುವವರಿಗೆ ವೃತ್ತಿ ಜೀವನದ ಧ್ಯೇಯಗಳತ್ತ ಹೆಚ್ಚು ಒತ್ತನ್ನ ಕೊಡುವ ದಿನವಾಗಿದೆ. ಇನ್ನು ಕಡೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿರುವವರು ಹೊಸ ಸನ್ನಿವೇಶಕ್ಕೆ ಹೊಂದಿಕೊಳ್ಳುವ ಪರಿಸ್ಥಿತಿ ಇದೆ. ವಿವಿಧ ಮೂಲಗಳಿಂದ ಇಂದು ನಿಮಗೆ ಧನಾಗಮನ ಆಗುವ ಸಂಭವಗಳು ಕೂಡ ಇವೆ. ಶುಭ ದಿನವಾಗಿದೆ. ಹೀಗೆವೇ ಆಯಾ ರಾಶಿ ಭವಿಷ್ಯತ್ತು. ಆಯಾ ರಾಶಿಯವರು ಇಂದು ಈ ಫಲಗಳನ್ನು ಹೊಂದಲಿದ್ದಾರೆ. ಸರ್ವರಿಗೂ ಶುಭವಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.